ನಮಸ್ಕಾರ ಪ್ರೇಕ್ಷಕರೇ, News4Karnataka ದಲ್ಲಿ ಸ್ವಾಗತ. ಇಂದಿನ ದಿನಗಳಲ್ಲಿ ಕರ್ನಾಟಕದ ರೈತರಿಗೆ ಮತ್ತು ಜಮೀನು ಮಾಲೀಕರಿಗೆ ಸಂಬಂಧಿಸಿದಂತೆ ಕೆಲವು ಮಹತ್ವದ ನಿಯಮಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಈ ನಿಯಮಗಳು ಭೂಮಿಯ ಹಕ್ಕು ಭದ್ರತೆ, ಪಾರದರ್ಶಕತೆ ಮತ್ತು ವಂಚನೆ ನಿರೋಧಕತೆಗೆ ಒಂದು ಹೊಸ ದಿಕ್ಕು ನೀಡುತ್ತವೆ. ನಾಲ್ಕನೇ ನಿಯಮ, ನೋಂದಣಿ ಕಚೇರಿಯಲ್ಲಿ ಯಾವುದೇ ಜಮೀನಿನ ದಾಖಲೆಗಳನ್ನು ನೋಂದಾಯಿಸುವಾಗ ಎಲ್ಲಾ ದಾಖಲೆಗಳು ಸಂಪೂರ್ಣವಾಗಿರಬೇಕು. RTC, record of rights, mutation, Aadhaar ಜೋಡಣೆ, ಮಾಲೀಕತ್ವದ ಪುರಾವೆ ಇತ್ಯಾದಿ ಎಲ್ಲಾ ಕಡ್ಡಾಯ ದಾಖಲೆಗಳು ಇರಲೇಬೇಕು. ಒಂದೇ ಒಂದು ದಾಖಲೆ ಇಲ್ಲದಿದ್ದರೂ ಆ ಭೂಮಿಯ ನೋಂದಣಿ ಸಾಧ್ಯವಿಲ್ಲ. ವಂಚನೆಗಳನ್ನು ತಡೆಗಟ್ಟಲು ಮತ್ತು ನಕಲಿ ದಾಖಲೆಗಳ ಬಳಕೆಯನ್ನು ತಡೆಯಲು ಇದೊಂದು ಕಟ್ಟುನಿಟ್ಟಿನ ಕ್ರಮವಾಗಿದೆ. ಈ ಹೊಸ ನಿಯಮಗಳು ಕೇವಲ ಕಾನೂನಿನ ರೂಪದಲ್ಲಿ ಮಾತ್ರವಲ್ಲ, ರೈತರ ಹಕ್ಕುಗಳನ್ನು ರಕ್ಷಿಸುವ ಭರವಸೆಯಾಗಿವೆ. ಜಮೀನಿನ ಹಕ್ಕು ಭದ್ರತೆ ಮತ್ತು ಪಾರದರ್ಶಕತೆ ಕಾಪಾಡುವುದು ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ನಿಯಮಗಳನ್ನು ಸರಿಯಾಗಿ ತಿಳಿದುಕೊಂಡು ಪಾಲಿಸಬೇಕು. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ತರುತ್ತಿರುವ ಈ ಹೊಸ ಭೂ ನಿಯಮಗಳು ಕೇವಲ ನಿಯಮಗಳಷ್ಟೇ ಅಲ್ಲ, ರೈತರ ಭವಿಷ್ಯವನ್ನು ಸುರಕ್ಷಿತಗೊಳಿಸುವ ಮಹತ್ವದ ಹೆಜ್ಜೆಗಳಾಗಿವೆ. ಪ್ರತಿಯೊಂದು ನಿಯಮದ ಹಿನ್ನೆಲೆಯಲ್ಲಿ ರೈತರ ಹಕ್ಕುಗಳನ್ನು ಕಾಪಾಡುವುದು, ಜಮೀನಿನಲ್ಲಿ ನಡೆಯುವ ಅಕ್ರಮಗಳನ್ನು ನಿಲ್ಲಿಸುವುದು ಮತ್ತು ಪಾರದರ್ಶಕ ಭೂವ್ಯವಸ್ಥೆಯನ್ನು ನಿರ್ಮಿಸುವುದು ಎಂಬ ದೊಡ್ಡ ಉದ್ದೇಶವಿದೆ. ಇನ್ನೊಂದು ಮುಖ್ಯ ನಿಯಮವೆಂದರೆ ಜಮೀನಿನ ಎಲ್ಲಾ ದಾಖಲೆಗಳನ್ನು ಆಧಾರ್ ಮತ್ತು ಪ್ಯಾನ್ ಸಂಖ್ಯೆಗಳೊಂದಿಗೆ ಜೋಡಣೆ ಮಾಡುವುದು ಕಡ್ಡಾಯವಾಗಿದೆ. ಇದರಿಂದ ನಕಲಿ ಮಾಲೀಕತ್ವದ ಸಮಸ್ಯೆ ತಪ್ಪುತ್ತದೆ. ಒಬ್ಬರ ಜಮೀನು ಮತ್ತೊಬ್ಬರ ಹೆಸರಿನಲ್ಲಿ ನೋಂದಣಿಯಾಗುವುದನ್ನು ತಡೆಯಲು ಸಹಾಯವಾಗುತ್ತದೆ. ಹಾಗೆಯೇ ಭೂ ವಿವಾದಗಳು ಕಡಿಮೆಯಾಗುತ್ತವೆ. ರೈತರು ತಮ್ಮ ಆರ್ಟಿಸಿ, ಮ್ಯೂಟೇಶನ್ ಮತ್ತು ಇತರ ದಾಖಲೆಗಳನ್ನು ಪರಿಶೀಲಿಸಿ ಎಲ್ಲವೂ ಸರಿಯಾಗಿ ಜೋಡಣೆಯಾಗಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಮತ್ತೊಂದು ಹೊಸ ಬದಲಾವಣೆ ಎಂದರೆ ಕೃಷಿ ಭೂಮಿಯನ್ನು ಬಾಡಿಗೆಗೆ ನೀಡುವ ವಿಷಯದಲ್ಲೂ ಸರ್ಕಾರ ಕಟ್ಟುನಿಟ್ಟಿನ ನಿಯಮಗಳನ್ನು ತಂದಿದೆ. ರೈತರು ತಮ್ಮ ಜಮೀನನ್ನು ಇತರರಿಗೆ ಕೃಷಿಗೆ ಕೊಡಲು ಬಯಸಿದರೆ ಅದನ್ನು ಲಿಖಿತ ಒಪ್ಪಂದದ ಮೂಲಕ ಮತ್ತು ದಾಖಲೆಗಳಲ್ಲಿ ದಾಖಲಿಸುವ ಮೂಲಕ ಮಾತ್ರ ಮಾಡಬಹುದು. ಬಾಯಿಯ ಮಾತಿನ ಮೇಲೆ ಜಮೀನು ಕೊಡುವ ಕಾಲ ಮುಗಿದಿದೆ. ಇದು ರೈತರಿಗೂ ಬಾಡಿಗೆದಾರರಿಗೂ ಸಮಾನ ಹಕ್ಕುಗಳನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಸರ್ಕಾರ ಜಾರಿಗೆ ತಂದಿರುವ ಮತ್ತೊಂದು ನಿಯಮವೆಂದರೆ ಜಮೀನಿನ ಹಕ್ಕುಪತ್ರಗಳಲ್ಲಿ ಮಹಿಳೆಯರ ಹೆಸರನ್ನು ಸೇರಿಸಲು ಪ್ರೋತ್ಸಾಹ. ರೈತರ ಕುಟುಂಬದಲ್ಲಿ ಹೆಂಡತಿ ಅಥವಾ ಮಗಳ ಹೆಸರನ್ನು ಆರ್ಟಿಸಿ ಅಥವಾ ಮ್ಯೂಟೇಶನ್ ದಾಖಲೆಗಳಲ್ಲಿ ಸೇರಿಸಲು ಪ್ರೋತ್ಸಾಹಿಸಲಾಗುತ್ತಿದೆ. ಇದರಿಂದ ಮಹಿಳೆಯರಿಗೂ ಭೂ ಹಕ್ಕು ದೊರಕುವುದು, ಕುಟುಂಬದಲ್ಲಿ ಭದ್ರತೆ ಹೆಚ್ಚುವುದು ಮತ್ತು ರೈತ ಕುಟುಂಬದ ಭವಿಷ್ಯ ಇನ್ನಷ್ಟು ಸುರಕ್ಷಿತವಾಗುವುದು. ಇನ್ನು ಸರ್ಕಾರ ಹೇಳುತ್ತಿರುವ ಪ್ರಮುಖ ಅಂಶವೆಂದರೆ ಜಮೀನಿನ ಮೇಲೆ ಸಾಲ ಪಡೆಯುವಾಗ ಪಾರದರ್ಶಕ ದಾಖಲೆಗಳೇ ಮುಖ್ಯ. ಬ್ಯಾಂಕ್ ಅಥವಾ ಸಹಕಾರ ಸಂಘದಿಂದ ಕೃಷಿ ಸಾಲ ಪಡೆಯುವಾಗ ಭೂದಾಖಲೆಗಳು ಸರಿಯಾಗಿರದಿದ್ದರೆ ಸಾಲ ಸಿಗುವುದಿಲ್ಲ. ಆದ್ರಿಂದ ರೈತರು ತಮ್ಮ ಎಲ್ಲಾ ದಾಖಲೆಗಳನ್ನು ಸರಿಯಾಗಿ ಹೊಂದಿಟ್ಟುಕೊಳ್ಳಬೇಕು. ಇದೇ ರೀತಿಯಾಗಿ ಜಮೀನಿನ ಪರಿವರ್ತನೆ ಶುಲ್ಕವನ್ನು ಡಿಜಿಟಲ್ ಮೂಲಕ ಪಾವತಿಸುವ ವ್ಯವಸ್ಥೆಯೂ ಬಂದಿದೆ. ಹಿಂದಿನಂತೆ ಮಧ್ಯವರ್ತಿಗಳಿಗೆ ಹಣ ಕೊಡುವ ಅಗತ್ಯವಿಲ್ಲ. ಪೋರ್ಟಲ್ ಮೂಲಕವೇ ಸರ್ಕಾರಕ್ಕೆ ನೇರವಾಗಿ ಶುಲ್ಕ ಪಾವತಿಸಬಹುದು. ಇದರಿಂದ ಲಂಚ, ಅಕ್ರಮ ಮತ್ತು ಸಮಯ ವ್ಯರ್ಥವಾಗುವುದನ್ನು ತಡೆಯಬಹುದು.
ಇನ್ನೊಂದು ಮಹತ್ವದ ಅಂಶ, ಯಾವುದೇ ಭೂವಿವಾದ ಅಥವಾ ದೂರುಗಳಿದ್ದರೆ ಅದನ್ನು ಆನ್ಲೈನ್ನಲ್ಲಿ ಸಲ್ಲಿಸಬಹುದಾಗಿದೆ. ಕೋರ್ಟ್ ಅಥವಾ ಕಚೇರಿ ಬಾಗಿಲಲ್ಲಿ ತಿಂಗಳ ತನಕ ಅಲೆದಾಡಬೇಕಾಗಿಲ್ಲ. ಪೋರ್ಟಲ್ ಮೂಲಕ ದೂರು ಸಲ್ಲಿಸಿ ಅದನ್ನು ಆನ್ಲೈನ್ನಲ್ಲಿ ಟ್ರ್ಯಾಕ್ ಮಾಡಬಹುದಾಗಿದೆ. ಇದು ರೈತರ ಸಮಯ, ಶ್ರಮ ಮತ್ತು ಹಣ ಉಳಿಸಲು ಸಹಾಯಕವಾಗಿದೆ. ಸ್ನೇಹಿತರೆ, ಈ ಎಲ್ಲಾ ನಿಯಮಗಳನ್ನು ಪಾಲಿಸುವುದು ಕೇವಲ ಕಾನೂನು ಪಾಲನೆ ಮಾತ್ರವಲ್ಲ, ನಿಮ್ಮ ಹಕ್ಕುಗಳನ್ನು ರಕ್ಷಿಸುವುದು. ಹೌದು, ಜಮೀನು ಎಂಬುದು ರೈತನ ಆಸ್ತಿ, ಅವನ ಜೀವನದ ಆಧಾರ. ಅದನ್ನು ಸುರಕ್ಷಿತವಾಗಿ ಕಾಪಾಡಲು ಸರ್ಕಾರ ತರುತ್ತಿರುವ ಈ ನಿಯಮಗಳನ್ನು ಪ್ರತಿಯೊಬ್ಬರೂ ತಿಳಿದುಕೊಂಡು ಅನುಸರಿಸಬೇಕು. ಕರ್ನಾಟಕ ಭೂನಿಯಮಗಳು 2025 ಕೇವಲ ದಾಖಲೆಗಳ ಬಗ್ಗೆ ಮಾತ್ರವಲ್ಲ, ಇದು ರೈತರ ಜೀವನವನ್ನು ಬದಲಾಯಿಸುವ ದೊಡ್ಡ ಹೆಜ್ಜೆಯಾಗಿದೆ. ಸರ್ಕಾರ ತರುತ್ತಿರುವ ಈ ಬದಲಾವಣೆಗಳು ರೈತರ ಹಿತಾಸಕ್ತಿ, ಪಾರದರ್ಶಕತೆ ಮತ್ತು ಭವಿಷ್ಯವನ್ನು ಕಾಪಾಡಲು ನಿರ್ಮಿತವಾಗಿವೆ. 1 ಎಕರೆ ಜಮೀನು ಹೊಂದಿರುವ ರೈತನಿಗೂ ದೊಡ್ಡ ಜಮೀನಿನ ಮಾಲೀಕನಿಗೂ ಈ ನಿಯಮಗಳು ಸಮಾನವಾಗಿ ಅನ್ವಯಿಸುತ್ತವೆ. ಅಂದರೆ ಯಾರೇ ಆಗಿರಲಿ, ರೈತನಾಗಲಿ ಜಮೀನಿನ ಹೂಡಿಕೆದಾರನಾಗಲಿ, ಎಲ್ಲರೂ ಸರ್ಕಾರದ ನಿಯಮಗಳನ್ನು ಪಾಲಿಸಲೇಬೇಕು. ರೈತರಿಗಾಗಿ ಇನ್ನೊಂದು ಮಹತ್ವದ ಅಂಶ, ಸರ್ಕಾರವು ಈಗ ಭೂಮಿಯ ವಿವರಗಳನ್ನು ಆನ್ಲೈನ್ನಲ್ಲಿ ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡುತ್ತಿದೆ. ಯಾರೇ ಆಗಿರಲಿ, ತಮ್ಮ ಜಮೀನಿನ ಆರ್ಟಿಸಿ ಅಥವಾ ಮ್ಯೂಟೇಷನ್ ದಾಖಲೆಗಳನ್ನು ಆನ್ಲೈನ್ನಲ್ಲಿ ನೋಡಬಹುದು. ಇದರಿಂದ ಪಾರದರ್ಶಕತೆ ಹೆಚ್ಚುತ್ತದೆ, ನಕಲಿ ದಾಖಲೆಗಳನ್ನು ತಡೆಯಬಹುದು ಮತ್ತು ಯಾವುದೇ ವಿವಾದಗಳಿದ್ದಾದರೆ ಸಾಬೀತುಪಡಿಸಲು ಸುಲಭವಾಗುತ್ತದೆ. ಇನ್ನೊಂದು ಪ್ರಮುಖ ಅಂಶವೆಂದರೆ, ಕೃಷಿಭೂಮಿಯನ್ನು ಕೇವಲ ಕೃಷಿ ಉದ್ದೇಶಕ್ಕೆ ಬಳಸುವತ್ತ ಹೆಚ್ಚು ಗಮನ ಹರಿಸುತ್ತಿದೆ. ಜಮೀನನ್ನು ಮನೆ, ಕಾರ್ಖಾನೆ, ವ್ಯಾಪಾರ, ಕಟ್ಟಡಗಳಿಗಾಗಿ ಬಳಸಲು ಅನುಮತಿ ಪಡೆಯುವುದು ಕಡ್ಡಾಯವಾಗಿದೆ. ಅನುಮತಿಯಿಲ್ಲದೆ ಕೃಷಿಭೂಮಿಯನ್ನು ಬೇರೆ ಉದ್ದೇಶಕ್ಕೆ ಬಳಸಿದರೆ ಅದು ಕಾನೂನು ಉಲ್ಲಂಘನೆಯಾಗುತ್ತದೆ ಮತ್ತು ದಂಡನೀಯವೂ ಆಗಬಹುದು. ರೈತರ ಹಕ್ಕುಗಳ ರಕ್ಷಣೆ. ಇಂದಿನ ದಿನಗಳಲ್ಲಿ ಭೂಮಿಯ ಮೇಲೆ ನಡೆಯುವ ವಂಚನೆಗಳು ರೈತರ ಹಕ್ಕುಗಳನ್ನು ಕಸಿದುಕೊಳ್ಳುವ ಮಟ್ಟಕ್ಕೆ ಬಂದಿವೆ. ನಕಲಿ ದಾಖಲೆ, ಕಪ್ಪು ಹಣದ ವ್ಯವಹಾರ, ಮಧ್ಯವರ್ತಿಗಳ ಲಂಚ ಇವೆಲ್ಲವನ್ನು ತಡೆಯಲು ಕಟ್ಟುನಿಟ್ಟಿನ ನಿಯಮಗಳನ್ನು ತರಬೇಕಾಯಿತು. ಈಗ RTC, mutation, Aadhaar, PAN, bank ವಿವರ ಎಲ್ಲವೂ ಸರಿಯಾಗಿ ಹೊಂದಿದ್ದರೆ ಮಾತ್ರ ಭೂಮಿಯ ವ್ಯವಹಾರ ಸಾಧ್ಯ. ಇದರಿಂದ ರೈತನ ಜಮೀನು ಸುರಕ್ಷಿತವಾಗುತ್ತದೆ. ಭೂ ವಿವಾದಗಳಿಗೆ ತ್ವರಿತ ಪರಿಹಾರ. ಹಿಂದೆ ಜಮೀನಿನ ವಿವಾದ ಉಂಟಾದರೆ ವರ್ಷಗಳವರೆಗೆ ಕೋರ್ಟ್ ಅಥವಾ ಕಚೇರಿಯಲ್ಲಿ ಅಲೆದಾಡಬೇಕಾಗಿತ್ತು. ಆದರೆ ಈಗ ಆನ್ಲೈನ್ ಪೋರ್ಟಲ್ ಮೂಲಕ ದೂರು ಸಲ್ಲಿಸಿ ಅದನ್ನು ಟ್ರ್ಯಾಕ್ ಮಾಡಬಹುದಾಗಿದೆ. ಸರ್ಕಾರ ದೂರುಗಳಿಗೆ ತ್ವರಿತ ಪರಿಹಾರ ನೀಡಲು ಕ್ರಮ ಕೈಗೊಳ್ಳುತ್ತಿದೆ. ಇದರಿಂದ ರೈತರ ಶ್ರಮ, ಹಣ ಮತ್ತು ಸಮಯ ಉಳಿಯುತ್ತದೆ. ಭೂಮಿಯ ಮೌಲ್ಯ ಮತ್ತು ಭವಿಷ್ಯ. ಈ ಹೊಸ ನಿಯಮಗಳು ರೈತರ ಜಮೀನಿನ ಮೌಲ್ಯವನ್ನು ಕೂಡ ಹೆಚ್ಚಿಸುತ್ತವೆ. ಏಕೆಂದರೆ ಪಾರದರ್ಶಕ ದಾಖಲೆಗಳು, ಸರಿಯಾದ ನೋಂದಣಿ ಮತ್ತು ಸರ್ಕಾರದ ಅನುಮತಿ ಇದ್ದರೆ ಭೂಮಿಯ ಮೌಲ್ಯ ಹೆಚ್ಚಾಗುತ್ತದೆ. ಹೂಡಿಕೆದಾರರು, ಬ್ಯಾಂಕುಗಳು ಅಥವಾ ಖರೀದಿದಾರರು ಇಂತಹ ಜಮೀನಿನ ಮೇಲೆ ನಂಬಿಕೆ ಇಡುತ್ತಾರೆ. ರೈತರ ಜವಾಬ್ದಾರಿ. ಸ್ನೇಹಿತರೆ, ಈ ನಿಯಮಗಳನ್ನು ಪಾಲಿಸುವುದು ಕೇವಲ ಸರ್ಕಾರದ ಒತ್ತಡವಲ್ಲ, ಅದು ನಿಮ್ಮ ಕುಟುಂಬದ ಭವಿಷ್ಯಕ್ಕಾಗಿ ಅಗತ್ಯ. ನಿಮ್ಮ ಮಕ್ಕಳು, ಮೊಮ್ಮಕ್ಕಳಿಗೆ ಜಮೀನು ಸುರಕ್ಷಿತವಾಗಿ ಉಳಿಯಬೇಕಾದರೆ ನೀವು ಈಗಲೇ ಕ್ರಮ ಕೈಗೊಳ್ಳಬೇಕು. ದಾಖಲೆಗಳನ್ನು ಸರಿಪಡಿಸಿ, ಆನ್ಲೈನ್ನಲ್ಲಿ ನವೀಕರಿಸಿ, ಪಾರದರ್ಶಕ ವ್ಯವಹಾರ ಮಾಡಿ. ಸ್ನೇಹಿತರೆ, ಭೂಮಿಯ ಬಗ್ಗೆ ಸರ್ಕಾರ ತರುತ್ತಿರುವ ಹೊಸ ನಿಯಮಗಳು ಕೇವಲ ಕಾನೂನು ಪಾಲನೆಗೆ ಮಾತ್ರ ಸೀಮಿತವಾಗಿಲ್ಲ.
ಇದು ಪ್ರತಿಯೊಬ್ಬ ರೈತನ ಬದುಕಿನಲ್ಲಿ ಬದಲಾವಣೆ ತರುವ ದೊಡ್ಡ ಹೆಜ್ಜೆಯಾಗಿದೆ. ಜಮೀನು ಎಂಬುದು ಕೇವಲ ಆಸ್ತಿಯಲ್ಲ, ಅದು ರೈತನ ಸ್ವಾಭಿಮಾನ, ಜೀವನ ನೆಲೆ ಮತ್ತು ಮುಂದಿನ ಪೀಳಿಗೆಯ ಭವಿಷ್ಯದ ಭರವಸೆ. ರೈತರ ಅನುಭವ. ಹೆಚ್ಚಿನ ರೈತರು ಹಿಂದಿನಿಂದ ದಾಖಲೆಗಳ ಕೊರತೆ, ನಕಲಿ ದಾಖಲೆ ಅಥವಾ ಪಾರದರ್ಶಕತೆ ಇಲ್ಲದ ವ್ಯವಹಾರಗಳಿಂದ ಕಷ್ಟಪಟ್ಟಿದ್ದಾರೆ. ಕೆಲವರು ತಮ್ಮ ಜಮೀನನ್ನು ಕಳೆದುಕೊಂಡಿದ್ದಾರೆ, ಕೆಲವರು ಸಾಲ ಪಡೆಯಲು ಹೋರಾಡಿದ್ದಾರೆ, ಕೆಲವರು ಮಧ್ಯವರ್ತಿಗಳಿಗೆ ಹಣ ಕೊಟ್ಟು ಕಚೇರಿ ಬಾಗಿಲಲ್ಲಿ ತಿಂಗಳುಗಳು ಕಳೆದಿದ್ದಾರೆ. ಈ ಕಷ್ಟವನ್ನು ತಪ್ಪಿಸಲು ಸರ್ಕಾರವೇ ಹೊಸ ನಿಯಮಗಳನ್ನು ತಂದಿದೆ. ಇಂದು ರೈತನು ತನ್ನ ಜಮೀನು ಸುರಕ್ಷಿತವಾಗಿರಬೇಕೆಂದರೆ ಅವರು ತಮ್ಮ ದಾಖಲೆಗಳನ್ನು ಸರಿಯಾಗಿ ಹೊಂದಿಟ್ಟುಕೊಳ್ಳಬೇಕು. ಆರ್ಟಿಸಿ, ಮ್ಯೂಟೇಶನ್, Aadhaar, PAN ಇವೆಲ್ಲವೂ ಜೋಡಣೆಯಾಗಿದ್ದರೆ ಮಾತ್ರ ನಿಮ್ಮ ಹಕ್ಕು ಸುರಕ್ಷಿತ. ಪಾರದರ್ಶಕ ವ್ಯವಹಾರ. ಹಿಂದೆ ಭೂಮಿಯ ವ್ಯವಹಾರದಲ್ಲಿ ಕಪ್ಪು ಹಣ ಹೆಚ್ಚು ಪಾಲಾಗುತ್ತಿತ್ತು. ಸರ್ಕಾರ ಹೇಳುತ್ತಿರುವಂತೆ ಈಗ 30 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ವ್ಯವಹಾರಗಳ ಮಾಹಿತಿ ಆದಾಯ ತೆರಿಗೆ ಇಲಾಖೆಗೆ ಸಲ್ಲಿಸುವುದು ಕಡ್ಡಾಯವಾಗಿದೆ. ಇದರಿಂದ ಪಾರದರ್ಶಕತೆ ಬರುತ್ತದೆ, ರೈತರಿಗೂ ಖರೀದಿದಾರರಿಗೂ ಕಾನೂನು ರಕ್ಷಣೆ ದೊರಕುತ್ತದೆ. ಮಹಿಳೆಯರ ಹಕ್ಕು. ಸರ್ಕಾರ ರೈತರ ಕುಟುಂಬಗಳಲ್ಲಿ ಮಹಿಳೆಯರ ಹೆಸರನ್ನು ಆರ್ಟಿಸಿ ಅಥವಾ ಮ್ಯೂಟೇಶನ್ ದಾಖಲೆಗಳಲ್ಲಿ ಸೇರಿಸಲು ಪ್ರೋತ್ಸಾಹಿಸಲಾಗುತ್ತಿದೆ. ಇದರಿಂದ ಹೆಂಡತಿ ಅಥವಾ ಮಗಳಿಗೂ ಸಹ ಭೂ ಹಕ್ಕು ದೊರಕುತ್ತದೆ. ಇದು ಕುಟುಂಬದಲ್ಲಿ ಭದ್ರತೆ ಹೆಚ್ಚಿಸುವುದಷ್ಟೇ ಅಲ್ಲ, ಭವಿಷ್ಯದಲ್ಲಿ ಆಸ್ತಿ ಹಂಚಿಕೆ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಆನ್ಲೈನ್ ಪೋರ್ಟಲ್ಗಳ ಪ್ರಯೋಜನ. ಸ್ವತ್ತು ಮತ್ತು ಕಾವೇರಿ 2.0 ಪೋರ್ಟಲ್ಗಳ ಮೂಲಕ ರೈತರು ತಮ್ಮ ಭೂಮಿಯ ವಿವರಗಳನ್ನು ನೋಡಬಹುದು, ನವೀಕರಿಸಬಹುದು ಮತ್ತು ಯಾವುದೇ ತೊಂದರೆ ಇದ್ದರೆ ದೂರು ಸಲ್ಲಿಸಬಹುದಾಗಿದೆ. ಇದರಿಂದ ಕಚೇರಿ ಬಾಗಿಲಲ್ಲಿ ಅಲೆದಾಡುವ ಅವಶ್ಯಕತೆ ಕಡಿಮೆ. ರೈತರು ತಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲೇ ದಾಖಲೆಗಳನ್ನು ಪರಿಶೀಲಿಸಬಹುದು. ಭೂಮಿಯ ಭವಿಷ್ಯ. ಸ್ನೇಹಿತರೆ, ನಿಮ್ಮ ಜಮೀನು ಕೇವಲ ಇಂದು ಮಾತ್ರವಲ್ಲ, ನಾಳೆಯ ಪೀಳಿಗೆಗೂ ಅತ್ಯಂತ ಮುಖ್ಯ. ನಿಮ್ಮ ಮಕ್ಕಳು, ಮೊಮ್ಮಕ್ಕಳಿಗೆ ನೀವು ಕೊಡುವ ದೊಡ್ಡ ಆಸ್ತಿ. ಅದು ಸುರಕ್ಷಿತ ದಾಖಲೆಗಳ ಮೂಲಕ ಮಾತ್ರ ಉಳಿಯುತ್ತದೆ. ನೀವು ಇಂದು ಕ್ರಮ ಕೈಗೊಂಡರೆ ಭವಿಷ್ಯದಲ್ಲಿ ಅವರು ಯಾವುದೇ ಸಮಸ್ಯೆ ಅನುಭವಿಸಬೇಕಾಗುವುದಿಲ್ಲ. ಜಾಗೃತಿ ಮೂಡಿಸೋಣ. ಪ್ರತಿಯೊಬ್ಬ ರೈತನು ಕೇವಲ ತನ್ನದೇ ದಾಖಲೆಗಳನ್ನು ಸರಿಪಡಿಸುವುದಲ್ಲ, ತನ್ನ ಹತ್ತಿರದ ರೈತರಿಗೂ ಈ ವಿಷಯ ತಿಳಿಸಬೇಕು. ಹಳ್ಳಿ ಮಟ್ಟದಲ್ಲಿ, ಕೂಟಗಳಲ್ಲಿ, ರೈತರ ಸಭೆಗಳಲ್ಲಿ ಈ ನಿಯಮಗಳ ಬಗ್ಗೆ ಮಾತನಾಡಬೇಕು. ನಾವು ತಿಳಿದಿದ್ದು ಸಾಕು ಎಂಬ ಮನೋಭಾವ ಬೇಡ. ಇತರರಿಗೂ ತಿಳಿಸಿ ಎಲ್ಲರೂ ಜಾಗೃತರಾಗಬೇಕು. ಸ್ನೇಹಿತರೆ, ನಾವೀಗಾಗಲೇ ನೋಡಿದ ಹಾಗೆ ಕರ್ನಾಟಕ ಸರ್ಕಾರದ ಭೂನಿಯಮಗಳು 2025 ರೈತರ ಹಕ್ಕುಗಳನ್ನು ಕಾಪಾಡಲು, ಪಾರದರ್ಶಕತೆ ತರಲು ಮತ್ತು ಭೂಮಿಯಲ್ಲಿ ನಡೆಯುವ ಎಲ್ಲಾ ಅಕ್ರಮಗಳನ್ನು ನಿಲ್ಲಿಸಲು ಬೃಹತ್ ಮಟ್ಟದಲ್ಲಿ ಬದಲಾವಣೆ ತರುತ್ತಿವೆ. ಇಂದು ನಮ್ಮ ಹಳ್ಳಿಗಳಲ್ಲಿ ನಡೆಯುತ್ತಿರುವ ಒಂದು ದೊಡ್ಡ ಸಮಸ್ಯೆ ಎಂದರೆ ಅಜ್ಞಾನ ಮತ್ತು ನಿರ್ಲಕ್ಷ್ಯ. ಹಲವಾರು ರೈತರು ನನ್ನ ಜಮೀನು ಸರಿಯೇ ಇದೆ ಎಂದುಕೊಂಡು ದಾಖಲೆಗಳನ್ನು ಪರಿಶೀಲಿಸುವುದೇ ಇಲ್ಲ. ಆದರೆ ಮುಂದೆ ಸಮಸ್ಯೆ ಬಂದಾಗ ಮಾತ್ರ ಅರಿವಾಗುತ್ತದೆ. ಅದನ್ನು ತಪ್ಪಿಸಲು ಇಂದೇ ಕ್ರಮ ಕೈಗೊಳ್ಳುವುದು ಅತ್ಯಗತ್ಯ. ರೈತನ ಕೈಯಲ್ಲಿರುವ ಜಮೀನು ಅವನ ದೊಡ್ಡ ಆಸ್ತಿ. ಆ ಜಮೀನು ಮಾತ್ರ ಅವನ ಕುಟುಂಬದ ಬದುಕಿಗೆ ಆಧಾರ. ಸರ್ಕಾರವು ತರುತ್ತಿರುವ ಈ ನಿಯಮಗಳು ರೈತನ ಹಕ್ಕನ್ನು ಬಲಪಡಿಸಲು, ಅವನ ಶ್ರಮವನ್ನು ಕಾಪಾಡಲು ಮತ್ತು ಅವನ ಭವಿಷ್ಯವನ್ನು ಭದ್ರಪಡಿಸಲು ಸಿದ್ಧವಾಗಿವೆ. ಆದ್ರಿಂದ ಯಾರೂ ಈ ನಿಯಮಗಳನ್ನು ಅಲಕ್ಷಿಸಬಾರದು. ಯಾರಾದರೂ ದಾಖಲೆಗಳನ್ನು ನವೀಕರಿಸದೇ ಇದ್ದರೆ ವ್ಯವಹಾರ ಮಾಡುವಾಗ ತೊಂದರೆ ಎದುರಾಗುತ್ತದೆ.
ಅನುಮತಿಯಿಲ್ಲದೆ ಜಮೀನನ್ನು ಬೇರೆ ಉದ್ದೇಶಕ್ಕೆ ಬಳಸಿದರೆ ದಂಡ, ಪ್ರಕರಣ, ಕಾನೂನು ಕ್ರಮ ತಪ್ಪದೇ ಎದುರಾಗುತ್ತವೆ. ದಾಖಲೆಗಳು ಸರಿಯಾಗಿರದಿದ್ದರೆ ಸಾಲ ಸಿಗುವುದಿಲ್ಲ, ಹಕ್ಕು ಸಾಬೀತುಪಡಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಿಯಮಗಳನ್ನು ಪಾಲಿಸುವುದು ರೈತನ ಕಡ್ಡಾಯ ಜವಾಬ್ದಾರಿ. ಈ ಸಂದೇಶವನ್ನು ನೀವು ಕೇವಲ ನಿಮ್ಮೊಳಗೆ ಮಾತ್ರ ಉಳಿಸಿಕೊಳ್ಳಬೇಡಿ. ಹತ್ತಿರದ ರೈತರಿಗೂ ಹೇಳಿ, ಹಳ್ಳಿಯ ಕೂಟಗಳಲ್ಲಿ ಹಂಚಿಕೊಳ್ಳಿ, ರೈತ ಸಂಘಗಳಲ್ಲಿ ಚರ್ಚಿಸಿ. ನಮ್ಮೆಲ್ಲರ ಹಕ್ಕು ರಕ್ಷಿಸಬೇಕಾದರೆ ಎಲ್ಲರೂ ಜಾಗೃತರಾಗಬೇಕು. ಒಂದು ರೈತ ಮಾತ್ರ ದಾಖಲೆ ಸರಿಪಡಿಸಿದರೆ ಸಾಕಾಗುವುದಿಲ್ಲ. ಹಳ್ಳಿ ಮಟ್ಟದಲ್ಲಿ ಎಲ್ಲರೂ ಸರಿಪಡಿಸಬೇಕು. ಸರ್ಕಾರದ ಉದ್ದೇಶ. ಈ ನಿಯಮಗಳ ಹಿಂದಿರುವ ಸರ್ಕಾರದ ಉದ್ದೇಶ ಸ್ಪಷ್ಟ. ರೈತರ ಹಕ್ಕು ಕಾಪಾಡುವುದು, ವಂಚನೆ ತಡೆಯುವುದು, ಪಾರದರ್ಶಕತೆ ತರುವುದು, ಮುಂದಿನ ಪೀಳಿಗೆಯ ಭವಿಷ್ಯ ಭದ್ರಗೊಳಿಸುವುದು. ರೈತನ ಹೊಣೆಗಾರಿಕೆ. ಸ್ನೇಹಿತರೆ, ಸರ್ಕಾರ ನಿಯಮಗಳನ್ನು ತರುತ್ತದೆ, ಆದರೆ ಅವನ್ನು ಅನುಸರಿಸುವ ಹೊಣೆಗಾರಿಕೆ ನಮ್ಮ ಮೇಲಿದೆ. ನಾವು ಕ್ರಮ ಕೈಗೊಂಡರೆ ನಮ್ಮ ಹಕ್ಕು ಸುರಕ್ಷಿತ, ನಮ್ಮ ಭವಿಷ್ಯ ಭದ್ರ. ಕ್ರಮ ಕೈಗೊಳ್ಳದಿದ್ದರೆ ನಾಳೆ ಸಮಸ್ಯೆಗಳನ್ನು ತಪ್ಪಿಸಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಿ. ಆಧಾರ್, ಪ್ಯಾನ್ ಜೋಡಣೆ ಮಾಡಿ. ಕಾವೇರಿ 2.0 ಪೋರ್ಟಲ್ ಬಳಸಿ ನವೀಕರಿಸಿ. ಯಾವುದೇ ವ್ಯವಹಾರ ಪಾರದರ್ಶಕವಾಗಿ ಮಾಡಿ.
ಕರ್ನಾಟಕ ಸರ್ಕಾರದ ಈ ಭೂನಿಯಮಗಳು 2025 ಒಂದು ಹೊಸ ಹಾದಿ, ರೈತರಿಗಾಗಿ ರಕ್ಷಣಾ ಗಡಿ. ನಾವೆಲ್ಲರೂ ಜಾಗೃತರಾಗಿದ್ದರೆ ನಮ್ಮ ಜಮೀನು, ನಮ್ಮ ಹಳ್ಳಿ, ನಮ್ಮ ರಾಜ್ಯ ಎಲ್ಲವೂ ಸುರಕ್ಷಿತವಾಗಿರುತ್ತದೆ. ಸ್ನೇಹಿತರೆ, ತಿಳಿದುಕೊಳ್ಳಿ, ಪಾಲಿಸಿ, ಹಂಚಿಕೊಳ್ಳಿ. ರೈತನ ಹಕ್ಕು, ರೈತನ ಭವಿಷ್ಯ ನಮ್ಮೆಲ್ಲರ ಜವಾಬ್ದಾರಿ. News4Karnataka ದಿಂದ ವಿದಾಯ.